ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. ನಿನ್ನೆ ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತು ಮಾರ್ಕೆಟ್ ಏನು ವರ್ಕ್ ಆಗಿದೆ, ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದೆ ನೋಡೋಣ. ನೋಡ್ಕೊಳ್ಳಿ, ಇಲ್ಲಿ ಒಂದು ಸತಿ ಅನಾಲಿಸಿಸ್ ಪ್ಲೇ ಮಾಡ್ತೀನಿ, ಮೇನ್ ಗ್ರೂಪಲ್ಲಿ ಇರೋದು. ಯಾಕಂದರೆ ಈ ವೀಡಿಯೋದು ಡಿಲೀಟ್ ಮಾಡಿದೆ ನಾನು, ಈ ಸೆಕೆಂಡ್ ಟೈಮ್ ಅಪ್ಲೋಡ್ ಮಾಡ್ತಾ ಇರೋದು. ನೋಡ್ಕೊಳ್ಳಿ, ಇದು ಪ್ಲೇ ಮಾಡ್ತೀನಿ. ఫ్లాట్ ఓపెన్ అయినా ఇప్పుడు ఈ మూమెంటంను చూసి సార్, ఈ మూమెంటం చూసి ప్రతి ఒక్కరు రేపు బయింగ్ బయింగ్ అని ఎగురుకుంటూ వెళ్తారు సార్. అదే రేపు ఇక్కడ ఫస్ట్ హాఫ్లో తిరగాలి సార్, ఇక్కడ తిరిగి ఒక డిప్ ఇచ్చి మళ్ళీ వెళ్ళాలి సార్. చాలా సింపుల్ అంటారు సార్. ఇది మూమెంటం చూసి అందరూ బయింగ్ అంటారు సార్. ఇది ఈ లెవెల్లో లేకపోతే ఈ లెవెల్లో సార్, ఈ జోన్లో తిరగాలి సార్ మార్కెట్. తిరిగి ఒక డిప్ అయిన తర్వాత మనం బ్రేక్ చేసుకుంటే ఈ హై రీచ్ అయిపోతాం సార్. ఎందుకంటే ಕೇಳಿಸ್ಕೊಂಡ್ರಲ್ವ, ಈ ಮೂಮೆಂಟಮ್ನ ನೋಡಿ ಎಲ್ಲರೂ ಬಂದು ಬೈ ಬೈಯಿಂಗ್ ಬೈಯಿಂಗ್ ಅಂತ ಬರ್ತಾರೆ. ನಾಳೆ ಮಾರ್ಕೆಟ್ ಇಲ್ಲಿ ತಿರುಗುತ್ತೆ, ಇದು ಸೈಡ್ ವೇಸ್ ಬಂದೇ ಹೋಗಬೇಕು ಅಂತ ಇದೇ ಚಾರ್ಟ್ ಬರೆದಿದ್ವಿ ನಾವು. Okay, same to same run ಆಗಿದೆ ಮಾರ್ಕೆಟ್, ನೋಡ್ಕೊಳ್ಳಿ. ಇದು ಬ್ಯಾಂಕ್ ನಿಫ್ಟಿಯಲ್ಲಿ, ನಿಫ್ಟಿಯಲ್ಲಿ ಕೂಡ ಬರ್ದಿದ್ವಿ ನೋಡಿ. ಎಲ್ಲರೂ ಈ ಮೂಮೆಂಟಮ್ ನೋಡಿ ಬೈಯಿಂಗ್ ಅಂತಾರೆ, ಇದು ಸೈಡ್ ವೇಸ್ ತಿರುಗುತ್ತೆ ಅಂತ. ಪರ್ಫೆಕ್ಟಾಗಿ ವರ್ಕ್ ಆಗಿದೆ. ಫಿನ್ ನಿಫ್ಟಿ ಕೂಡ ಸೇಮ್, ಅದು ಕೂಡ ವರ್ಕ್ ಆಗಿದೆ, ನೋಡ್ಕೊಳ್ಳಿ. ಓಕೆ, ಮೊನ್ನೆ ವಿಡಿಯೋ ನೋಡ್ಕೊಂಡ್ರೆ ನೀವು ಇದು ಫೈವ್ ತೌಸಂಡ್ ಪಾಯಿಂಟ್ ಫಾಲ್ ಆಗಿದೆ bank Nifty, five thousand points fall ಆಗಿದೆ. ಇದನ್ನ ನೋಡಿ ಎಲ್ಲರೂ ಸೆಲ್ಲಿಂಗ್ ಅಂತಾರೆ, ನಾವು ಬೈಯಿಂಗ್ ಮಾಡೋಣ ಅಂತ ಹೇಳಿದ್ವಿ ನಿನ್ನೆ. ನಿನ್ನೆ ನಾವು ಕಂಪ್ಲೀಟ್ ಬೈ ಮಾಡಿದ್ವಿ, ಪ್ರಾಫಿಟ್ ಬಂತು. ಈಗ ಇವತ್ತಿಗೆ ಈ ಮೂಮೆಂಟಮ್ ನೋಡಿ ಎಲ್ಲರೂ ಬೈಯಿಂಗ್ ಬೈಯಿಂಗ್ ಅಂತಾರೆ, ಇದು ಸೈಡ್ ವೇಸ್ ಬರುತ್ತೆ ಅಂತ ಹೇಳಿದ್ವಿ, ಸೈಡ್ ವೇಸ್ ಬಂದಿದೆ. ಓಕೆ, ನೋಡ್ಕೊಳ್ಳಿ, ಇದು ಅನಾಲಿಸಿಸ್ ಪರ್ಫೆಕ್ಟಾಗಿ ವರ್ಕ್ ಆಗಿದ್ದಾವೆ. ನಾನು ಟೆಲಿಗ್ರಾಮಲ್ಲಿ ಕೂಡ ಅಪ್ಡೇಟ್ ಮಾಡಿದ್ದೆ ಬೆಳಿಗ್ಗೆ, ಈ ವಿಡಿಯೋನ ಟೆಲಿಗ್ರಾಮಲ್ಲಿ ಕೂಡ ಪೋಸ್ಟ್ ಮಾಡಿದೆ, ನೋಡ್ಕೊಳ್ಳಿ ಇದೇ ನಡೀತದೆ ಅಂತ. ಯಾಕಂದರೆ ಓ ಟಿ ಎಮ್ ಬೈ ಮಾಡೋಕ್ಕೆ ಹೇಳಿದ್ವಿ ಅಂತ ಎಲ್ಲರೂ ಓ ಟಿ ಎಮ್ ಬೈ ಮಾಡಿದ್ರೆ ಸೈಡ್ ವೇಸಲ್ಲಿ ಜೀರೋ ಆಗೋಗ್ತದೆ. ತುಂಬ ಕ್ಲಿಯರಾಗಿ ಹೇಳಿದ್ದೀನಿ, ವಿಡಿಯೋ ಕೂಡ ಹೇಳಿದ್ದೀನಿ. ಕರೆಕ್ಷನ್ ಬಂದ ಮೇಲೆ ಮಾತ್ರನೇ ಬೈ ಮಾಡಿ, ಇಲ್ಲಿ ಬೈ ಮಾಡಬೇಕು, ಇಲ್ಲಿ ಇಲ್ಲಿ ಬೈ ಮಾಡಬೇಕಂತ. ಇನ್ನೂ ನಿಮ್ಮ ಲೆವೆಲ್ ಟಚ್ ಆಗಿಲ್ಲ, ಇದು ಬಂದಮೇಲೆ ನಾನು ಹೇಳ್ತೀನಿ ಯಾವಾಗ ಬೈ ಮಾಡಬೇಕಂತ, ನೋಡ್ಕೊಳ್ಳಿ. ಓಕೆ, ಈಗ ನಾಳೆ ಏನು ಮಾಡಬೇಕು? ಓಕೆ, ಈಗ ಇದು ಸೆಲ್ಲಿಂಗ್ ಅಂದ್ರಿ ಓಕೆ, ಬೈಯಿಂಗ್ ಅಂದ್ರಿ ಓಕೆ, ಸೈಡ್ ವೇಸ್ ಓಕೆ, ಎಲ್ಲ ಓಕೆ. ಈಗ ನಾಳೆ ಏನು ಮಾಡಬೇಕು? ವೀಕೆಂಡು, ಫ್ರೈಡೇ ವೀಕೆಂಡ್ ಏನು ಮಾಡಬೇಕು? ತುಂಬ ಸಿಂಪಲ್, ನಾನೇನು ಹೇಳಲ್ಲ. ಯಾಕೆ ಹೇಳಲ್ಲ ಅಂದರೆ, ಎಷ್ಟು ಜನ ಇಂಟ್ರೆಸ್ಟೆಡ್ ಇದ್ದಾರೆ, ಎಷ್ಟು ಜನ ವೀಡಿಯೋ ಫಾರ್ವರ್ಡ್ ಮಾಡ್ದಿರ ನೋಡ್ತಾ ಇದ್ದಾರೆ, ಎಷ್ಟು ಜನ ಲೆವೆಲ್ಸ್ನ ಕಾಪಿ ಮಾಡ್ಕೊಳ್ಳೋಕ್ಕೆ ವೀಡಿಯೋ ನೋಡ್ತಾ ಇದ್ದಾರೆ ಅನ್ನೋದು ನಮ್ಗೆ ಗೊತ್ತಾಗಬೇಕು. ಅದರಿಂದ ಇಲ್ಲ ನಿಮ್ಗೊಂದು ಟಾಸ್ಕ್ ಕೊಡ್ತೀನಿ.
Two thousand twenty three December first, okay, ಇದು ಇಲ್ಲ same two thousand twenty three December twenty sixth. ಇವೆರಡು ದಿನ ಮಾರ್ಕೆಟ್ ಏನಾಗಿದೆ ಅಂತ ನೀವು ಹೋಗಿ ಈಗ ಚೆಕ್ ಮಾಡಿದ್ರೆ ನಿಮಗೆ ನಾಳೆ ಮಾರ್ಕೆಟ್ ಏನಾಗುತ್ತೆ ಅನ್ನೋದು ಕನ್ಫರ್ಮ್ ಗೊತ್ತಾಗೋಗುತ್ತೆ. ಒಂದು ದಿವಸ ಮುಂಚೆನೇ ಗೊತ್ತಾಗುತ್ತೆ ನಿಮ್ಗೆ ನಾಳೆ ಮಾರ್ಕೆಟ್ ಏನಾಗುತ್ತೆ ಅನ್ನೋದು. ಓಕೆ, ಇನ್ನೊಂದು ಸತಿ ಹೇಳ್ತೀನಿ ನೋಡಿ, date two thousand twenty three December first ಒಂದನೇ ತಾರೀಖು, same two thousand twenty three December twenty six. ಇವೆರಡೂ ಡೇಟ್ ನೋಡಿಕೊಂಡ್ರೆ ನಿಮಗೆ ನಾಳೆ ಮಾರ್ಕೆಟ್ ಏನಾಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಎಷ್ಟು ಜನ ನೋಡಿ ಕಾಮೆಂಟ್ ಮಾಡ್ತಾರೆ ನೋಡೋಣ. ಆಮೇಲೆ ನಾಳೆ ಎಲ್ಲಿ ಬೈ ಮಾಡಬೇಕು ಸೆಲ್ ಮಾಡಬೇಕು ಅನ್ನೋದು ನಾನು ಬೆಳಗ್ಗೆ ಟೆಲಿಗ್ರಾಮ್ ಗ್ರೂಪಲ್ಲಿ ಚಾರ್ಟ್ ವಿತ್ ಡ್ರಾಯಿಂಗ್ ಸಮೇತ ಪೋಸ್ಟ್ ಮಾಡ್ತೀನಿ, ನೋ ಪ್ರಾಬ್ಲಮ್. ಬಟ್ ಎಷ್ಟು ಜನ ವೀಡಿಯೋ ಪೂರ್ತಿ ನೋಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗಬೇಕಲ್ವ, ಯಾಕಂದರೆ ಇಂಟ್ರೆಸ್ಟ್ ಇದ್ದಾರಾ ಇಲ್ವಾ ಅನ್ನೋದು ನೋಡೋಣ. ಇಲ್ಲ ಚಾರ್ಟ್ ಮೇಲೆ ಎಷ್ಟು ಜನಕ್ಕೆ ನಾಲೆಜ್ ಇದೆ, ಚಾರ್ಟ್ ಮೇಲೆ ಎಷ್ಟು ಜನ ಗ್ರಿಪ್ ಇದೆ ನೋಡೋಣ. ಪ್ಲಸ್ ಎಷ್ಟು ಜನ ಹತ್ರ ಟ್ರೇಡಿಂಗ್ ವ್ಯೂ ಚಾರ್ಟ್ ಇದೆ ಕೂಡ ಚೆಕ್ ಮಾಡೋಣ. ಯಾಕಂದರೆ ನೀವು ಬೇರೆ ಬೇರೆ ಯೂಸ್ ಮಾಡ್ತೀರಾ, ಶೇರ್ ಖಾನ್ ಅಂತೀರಾ, ಝೀರೋದಾ ಅಂತೀರಾ, ಅಲೈಸ್ ಬ್ಲೂ ಅಂತೀರಾ, ಏಂಜಲ್ ಒನ್ ಅಂತೀರಾ. Okay, very good. ಇದನ್ನು ನೋಡಿಕೊಂಡು ಟ್ರೇಡಿಂಗ್ ಮಾಡೋ ಅಷ್ಟು ದಿನ ಈ ಥರ ಇರ್ತದೆ ನಿಮ್ಮ ಟ್ರೇಡ್ಗಳು. ಯಾಕೆ ಅನ್ನೋದು ನಾನು ಮುಂದೆ ಯಾವತ್ತಾದರೂ ಒಂದು ಸಲ ಕ್ಲಾಸಲ್ಲಿ ಹೇಳ್ತೀನಿ. ಅದಕ್ಕೆ ಟ್ರೇಡಿಂಗ್ ವ್ಯೂ ಅನ್ನೋದು ಇದೊಂದು ಚಾರ್ಟ್ ಇದೆ, ಇದೊಂದು ವೆಬ್ಸೈಟ್ ಇದೆ, ಇದ್ರ ಬಗ್ಗೆ ವೀಡಿಯೋ ಕೂಡ ಇದ್ದಾವೆ ನಮ್ಮದೇ ಚಾನಲಲ್ಲಿ, ನೀವು ಚೆಕ್ ಮಾಡ್ಕೋಬೋದು. ಟ್ರೇಡಿಂಗ್ ವ್ಯೂ ಅಂದರೆ ಏನೋ, ಅದು ಎಲ್ಲಿ ಇನ್ಸ್ಟಾಲ್ ಮಾಡ್ಕೋಬೇಕು, ಯಾವ ಥರ ಇನ್ಸ್ಟಾಲ್ ಮಾಡ್ಕೋಬೇಕು ಅಂತ ಒಂದು ವೀಡಿಯೋ ಮಾಡಿ ಹಾಕಿದ್ವಿ. ಎರಡು videos ಇದ್ದಾವೆ, ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ಹೋಗಿ ನೋಡ್ಕೊಳ್ಳಿ, ನಿಮ್ಗೆ ಹೆಲ್ಪ್ ಆಗುತ್ತೆ. ಹೊಸಬ್ರು ನೋಡ್ತಾ ಇನ್ನೂ ಚೆನ್ನಾಗಿ ಹೆಲ್ಪ್ ಆಗುತ್ತೆ, ನೋಡ್ಕೊಳ್ಳಿ. ಈಗ two thousand twenty three December ಒಂದನೇ ತಾರೀಕುವರೆಗೂ ಬ್ಯಾಕ್ ಟೆಸ್ಟ್ ಅಂದರೆ ನೀವು ಚಾರ್ಟ್ನ, ಅದಕ್ಕೆ ಶಾರ್ಟ್ ಕೀ ಕೂಡ ಇದೆ, ಒಂದೇ ಸಲ ಎಲ್ಲಿಗೂ ಹೋಗ್ಬೋದು. ಬಟ್ ಆ ಥರ ಹೇಳಿದ್ರೆ ನೀವು ಇನ್ನೂ ಈಸಿ ಕಲ್ತ್ಕೊಂಡ್ಬಿಡ್ತೀರ. ಆರಾಮಾಗಿ ನಿಧಾನಕ್ಕೆ ಈ ಥರ ಡೇಟ್ ಬೈ ಡೇಟ್ ನೋಡಿ, ಮೌಸ್ ಇರ್ತದೆ, ಕೆಲವು ಡೇಟ್ ಚೇಂಜ್ ಆಗ್ತಾ ಇರುತ್ತೆ. ಈ ಥರ ಬ್ಯಾಕ್ ತೆಗೆದು ತೆಗೆದು ನೋಡಿ ನಿಮ್ಗೊಂದು ಕ್ಲಾರಿಟಿ ಬರುತ್ತೆ. Two thousand twenty three December first, same December twenty six, ಇವೆರಡು ಡೇಟು ನೋಡಿಕೊಂಡ್ರೆ ನಾಳೆ ಮಾರ್ಕೆಟ್ ಅನ್ನೋದು ಏನಾಗುತ್ತೆ, ಸೈಡ್ ವೇಸ್ ಇರುತ್ತಾ, ಟ್ರೆಂಡಿಂಗ್ ಇರುತ್ತಾ ಅನ್ನೋದು ತುಂಬ ಕ್ಲಿಯರಾಗಿ ಗೊತ್ತಾಗುತ್ತೆ. ಪ್ಲಸ್ ನಾಳೆ ವೀಕೆಂಡ್ ಬೇರೆ ಒಳ್ಳೆ ಮೂಮೆಂಟಮ್ ಬರುತ್ತೆ. ಅದು ಯಾಕೆ ಬರುತ್ತೆ ಅಂತ ನೀವು ಆ ಚಾರ್ಟ್ ನೋಡಿದ್ರೆ ಕೂಡ ಗೊತ್ತಾಗುತ್ತೆ. ಹೋಗಿ ನೋಡಿ, ಎಷ್ಟು ಜನ ನೋಡಿದ್ದೀರಾ, ಅಲ್ಲಿ ಏನು ನೀವು ನೀವು ಐಡೆಂಟಿಫೈ ಮಾಡಿದ್ರಿ ಕಾಮೆಂಟ್ ಮಾಡಿ. ಏನಾದರೂ ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಕೂಡ ನಾನು ಅದಕ್ಕೆ ರಿಪ್ಲೈ ಮಾಡಿ ಆನ್ಸರ್ ಮಾಡ್ತೀನಿ. ಓಕೆ, ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. ಈ ಥರ educational purpose only ಏನಾದರೂ ಅಪ್ಡೇಟ್ಸ್ ಇದ್ದರೆ ಕೊಡ್ತೀವಿ. Okay, thank you everyone. ನಾಳೆ ಸಿಗೋಣ. ಎಷ್ಟು ಜನ ಕಾಮೆಂಟ್ ಮಾಡ್ತಾರೆ ನೋಡಿಕೊಂಡು ಬೆಳಗ್ಗೆ ಟೆಲಿಗ್ರಾಮ್ ಗ್ರೂಪಲ್ಲಿ ನಿಫ್ಟಿ ಎಲ್ಲಿ ತೊಗೋಬೇಕು, ಬ್ಯಾಂಕ್ ನಿಫ್ಟಿ ಎಲ್ಲಿ ತೊಗೋಬೇಕು, ಇದೆಲ್ಲ ನಾನು ಪೋಸ್ಟ್ ಮಾಡಿ ಹೇಳ್ತೀನಿ. Okay, thank you.